ಆಮೇಲೆ ಬರೀ ನೀನು ಒಬ್ಬಳೇ ಹೆಸರು ತಗೊಳ್ತೀಯಾ, ನೀನು ಒಬ್ಬಳೇ ಪಬ್ಲಿಸಿಟಿ ಆಗಬೇಕಂತ ಆಸೆನಾ, ನಿನ್ನ ಗಂಡನ್ನ ಪಬ್ಲಿಸಿಟಿ ಮಾಡೋಕೆ ಇಷ್ಟ ಇಲ್ವಾ ಅವ್ರ ಹೆಸರು ತಗೊಂಡಿಲ್ಲ.
Friends, welcome back to the channel Manjushri General and Kitchen. I hope so ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೊತೀನಿ. ನಿಮ್ಮ ಒಂದು ಪ್ರೀತಿ ಪ್ರೋತ್ಸಾಹದಿಂದ ನಾವು ಕೂಡ ಚೆನ್ನಾಗಿದ್ದೀವಿ. ಸಮಯ ಎಷ್ಟಾಯಿತು? 5:30,
ಬಿಗ್ ಬಾಸ್ ಈಗ ಸಮಯ 5 ಗಂಟೆ.
5 ಗಂಟೆ, ಸುಮಾರು 5 ಗಂಟೆ 5 ನಿಮಿಷ. ಇವಾಗ ವ್ಲಾಗನ್ನು ಶುರು ಮಾಡ್ಕೊಂಡಿದ್ದೀನಿ.
ಶುರು ಮಾಡ್ಕೊಳ್ರಿ,
ನೋಡೋಣ ಹೇಗೆಲ್ಲ ಹೋಗುತ್ತೆ.
ನೋಡ್ತೀವಿ.
ಮಾರ್ನಿಂಗಿಂದ ವ್ಲಾಗ್ ಶುರು ಮಾಡೋಕ್ಕೆ ಆಗಲಿಲ್ಲ, ಹಾಗಾಗಿ ಇವಾಗ ವ್ಲಾಗ್ ಶುರು ಮಾಡಿದ್ದೀನಿ.
ಹೌದು, ತುಂಬ ಬ್ಯುಸಿ ಇದ್ರು. ಒಳ್ಳೆಯದಾಗಲಿ.
ನೋಡೋಣ ಹೇಗೆಲ್ಲ ಹೋಗುತ್ತೆ ಏನು ಎಂತ ಅಂತ ಹೇಳಿ.
ಯಾವುದು ಏನು ಹೋಗಲ್ಲ, ಹಾಗೆ ಇರುತ್ತೆ.
ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕೂ ಮುಂಚೆ ನನ್ನ ಚಾನಲ್ಗೆ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ಹಾಗೆ ಹೊಸಬರು ನೋಡ್ತಾ ಇದ್ರು ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಆಯಿತು,
ಯಾವುದೇ ಕಾರಣಕ್ಕೂ ಲೈಕ್ ಕೊಡೋದನ್ನು ಮರಿಬೇಡಿ. ಬನ್ನಿ ವಿಡಿಯೋನ ಶುರು ಮಾಡೋಣ.
ಓಕೆ ಓಕೆ.
ಇವರು ಮನೆಯಲ್ಲಿದ್ದರೆ ಇದೇ ರೀತಿ ಇರುತ್ತೆ ನನ್ನ ವ್ಲಾಗು. ನಾನು ಮಾತಾಡಬೇಕಾದ್ರೆ ಏನಾದರೂ ಮಧ್ಯದಲ್ಲಿ ಮಾತಾಡ್ತಾ ಇರ್ತಾರೆ. ಬಟ್ ಡೈರೆಕ್ಟಾಗಿ ನಿಮ್ಮ ಜೊತೆ ಮಾತಾಡಿ ಅಂತ ಹೇಳಿದ್ರೆ ಮಾತಾಡಲ್ಲ.
ಹ್ಞೂ.
ಇದೇನಪ್ಪ ಕೈಯಲ್ಲಿ ಟಿಕೆಟ್ ಅಂದ್ಕೊಂಡ್ರ? ಸೊ ಹಸ್ಬೆಂಡು ಫಸ್ಟ್ ಟೈಮ್ ಲೈಫಲ್ಲಿ ಇಬ್ಬರು ಸರ್ಕಸ್ ನೋಡೋಕ್ಕಂತ ಬಂದಿದ್ವಿ. ಸೊ ಅದೇನು ಮಾಡಿದರು, ಟಿಕೆಟ್ ನನ್ನ ಕೈಯಲ್ಲಿ ಕೊಟ್ಟು ಸುಮ್ಮನೆ ಹಾಗೆ ಹಿಡ್ಕೊಂಡು ನಿಂತರು ಅಂತ ಫೋಟೋ ತೆಗೆದ್ರು. ಯಾಕಂತ ಗೊತ್ತಾಗಲಿಲ್ಲ. ಆಮೇಲೆ ಹೇಳಿದರು ಸುಮ್ಮನೆ ಕಾಮಿಡಿ ಮಾಡಿದೆ, ನೀನು ನಿಂತೇ ಬಿಟ್ಟೇನೋ ಅಂತ ಹೇಳಿ. ಸೊ ಹಾಗೆ ಇಲ್ಲಿ ನೋಡ್ಬೋದು, ಸರ್ಕಸ್ ಫಸ್ಟ್ ಟೈಮ್ ನೋಡ್ತಾ ಇರೋದು ನಾನು. ಅಗಡಿ ತೋಟಕ್ಕೆ ಹೋದಾಗ ಸರ್ಕಸ್ ನೋಡಿದ್ದೆ. ಬಟ್ ಅಲ್ಲಿ ಅಷ್ಟೊಂದೇನು ಇರಲ್ಲ, ಸ್ವಲ್ಪ ನೋಡ್ಬೋದು ಅಂತ ಕ್ಯೂರಿಯಸ್ ಏನೂ ಇರಲ್ಲ. ಬಟ್ ಇಲ್ಲಿ ನೋಡಿದ್ರೆ ಸಿಕ್ಕಾಪಟ್ಟೆ ಕುತೂಹಲದಿಂದ ಕಣ್ಣು ಬಡ್ದೇನೆ ನೋಡ್ತಾ ಇದ್ದೆ. ಇವರ ಒಂದು ಸಾಹಸಕ್ಕೆ ನನ್ನ ಮೆಚ್ಚುಗೆ ಅಂತಲೇ ಹೇಳ್ಬೋದು. ನಿಜವಾಗ್ಲೂ ಈ ಥರ ಸಾಹಸ ಮಾಡಬೇಕು ಅಂದರೆ ಅದು ಡಬಲ್ ಗುಂಡಿಗೆ ಬೇಕು ಅಂತಲೇ ಹೇಳ್ಬೋದು. ಸರ್ಕಸ್ ಯಾರಿಗೆಲ್ಲ ನೋಡೋಕ್ಕೆ ಇಷ್ಟ, ಹಾಗೆ ಯಾರೆಲ್ಲ ನೋಡಿದ್ದೀರಾ, ನೋಡ್ತಾ ಇರ್ತೀರಾ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ನೋಡ್ತಾ ಹೋಗಿ. ನಾವು ಜಸ್ಟ್ ಒಂದು ಖಾಲಿ ನೆಲದ ಮೇಲೆ ನಡಿಬೇಕಂದ್ರೂ ಕೂಡ ಕೆಲವೊಂದು ಸಲ ಅಷ್ಟೊಂದು ಕಷ್ಟಪಡ್ತಾ ಇರ್ತೀವಿ. ಇಲ್ಲಿ ನೋಡ್ಬೋದು ಎಷ್ಟೊಂದೆಲ್ಲ ಅವರ ಒಂದು ಎಫರ್ಟ್ ಆಗಿರ್ಬೋದು. ಸೊ ಇಲ್ಲಿ ಅದಕ್ಕೆ ನಾನು ಒಂದೊಂದು ಕ್ಲಿಪ್ಸನ್ನು ಕೂಡ ತೊಗೊಂಡು ಬಂದೆ. ನಿಮಗೇನಪ್ಪ ಇದು ಸರ್ಕಸ್ ಹುಚ್ಚು ಅಂತ ಹೇಳಕ್ಕೆ ಹೋಗಬೇಡಿ. ಫಸ್ಟ್ ಟೈಮ್ ನೋಡಿದರೂ ಕೂಡ ಅದ್ಭುತವಾಗಿತ್ತು. ಕಣ್ಣಂತೂ ಬಡಿಲೇ ಇಲ್ಲ ನಾನು, ಅಷ್ಟೊಂದು ಚೆನ್ನಾಗಿತ್ತು. ಹಾಗಾಗಿ ಒಂದು 4 ಕ್ಲಿಪ್ಸ್ ತೊಗೊಂಬಂದೆ ಅಷ್ಟೇ, ನಿಮ್ಮ ಜೊತೆಗೆ ಶೇರ್ ಮಾಡಬೇಕು ಅಂತ. ಇಲ್ಲಿ ನೋಡ್ಬೋದು ಬೈಕ್ ಯಾವ ರೀತಿ ಓಡಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಖಾಲಿ ನೆಲದ ಮೇಲೆ ಓಡ್ಸೋಕ್ಕೆ ಒಂದೊಂದು ಸಲ ಕಷ್ಟ ಆಗ್ತಾ ಇರುತ್ತೆ. ಅಂಥದ್ರಲ್ಲಿ ಇಲ್ಲಿ ನೋಡ್ಬೋದು ಎಷ್ಟು ನಿಜ ಹೇಳ್ತೀನಿ, ಕಣ್ಣು ಮನ ಎರಡೂ ಸೆಳೆಯುತ್ತೆ ಅಂತಲೇ ಹೇಳ್ಬೋದು ಈ ಥರ ಒಂದು ದೃಶ್ಯ ನೋಡಿದಾಗ. ಸೊ ಎಂಡ್ವರೆಗೂ ನೋಡಿ, ಹಾಗೆ ಸ್ಕಿಪ್ ಮಾಡಬೇಡಿ. ಇನ್ನು ತುಂಬ ವಿಷಯಗಳು ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ, ಹಾಗಾಗಿ ದಯವಿಟ್ಟು ಸ್ಕಿಪ್ ಮಾಡ್ದಿರಾ ನೋಡಿ. ಸ್ಕಿಪ್ ಮಾಡಿದರೆ ನನಗೂ ಕೂಡ ಸ್ವಲ್ಪ ಡಿಮೋಟಿವೇಟ್ ಆಗುತ್ತೆ, ಏನಪ್ಪ ಇಷ್ಟು ವಿಡಿಯೋ ಒಂದು ಸ್ವಲ್ಪ ಕಂಟೆಂಟ್ ಇಲ್ಲ ಅಂದರೆ ಪರವಾಗಿಲ್ಲ, ಸ್ವಲ್ಪ ಕಂಟೆಂಟ್ ಇರೋ ವಿಡಿಯೋ ಮಾಡಿದಾಗಾದರೂ ನೋಡಬೇಕಲ್ಲ ಅಂತ ಅನಿಸುತ್ತೆ. ಹಾಗಾಗಿ ನಾನು ತಿಳಿಸ್ತಾ ಇದ್ದೀನಿ, ದಯವಿಟ್ಟು ಸ್ಕಿಪ್ ಮಾಡಿ, ಆದರೆ ಜಾಸ್ತಿ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ ಅಷ್ಟೇ.
I'm overheated, can hardly sleep at night, doing.
Friends, ಇವಾಗ ನಾನು ಒಂದು ರೆಸಿಪಿ ಶೇರ್ ಮಾಡ್ತಾ ಇದ್ದೀನಿ. ಲಾಸ್ಟ್ ಟೈಮ್ ಅಮ್ಮ ಊರಿಂದ ಬಂದಾಗ ಈ ಪಲ್ಯ ಮಾಡಿದ್ದೆ ನಾನು, ಹೆಸರುಬೇಳೆ ಸಬ್ಬಸಿಗೆ ಪಲ್ಯ. ಸೊ ತುಂಬ ಜನ ಕೇಳಿದ್ರಿ ಯಾವ ರೀತಿ ಮಾಡಿದ್ರಿ ತೋರಿಸಿ ಅಂತ. ಹಾಗಾಗಿ ಒಂದು ಬಾಣಲೆಗೆ ನಾನು ಸುಮಾರು 2 ಸ್ಪೂನಷ್ಟು ಅಡುಗೆ ಎಣ್ಣೆ ಹಾಕಿದ್ದೀನಿ. ಸ್ವಲ್ಪ ಬಿಸಿ ಆಗಬೇಕದು. ಸೊ ಎಣ್ಣೆ ಬಿಸಿ ಆದ ನಂತರನೇ ನಾವು ಜೀರಿಗೆ ಸಾಸಿವೆ ಹಾಕಬೇಕಾಗುತ್ತೆ. ಸೊ ಜೀರಿಗೆ ಸಾಸಿವೆ ಸ್ವಲ್ಪ ಚಟಪಟ ಅನ್ನಬೇಕು, ಅಂದರೆ ಚಟ್ಪಟ ಅಂದರೆ ಮಾತ್ರ ಅಡುಗೆ ಟೇಸ್ಟ್ ಬರುತ್ತೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಹಾಗಾಗಿ ಜೀರಿಗೆ ಸಾಸಿವೆ ಚಟಪಟ ಅಂದ ನಂತರ ನಾನಿಲ್ಲಿ ಬೆಳ್ಳುಳ್ಳಿ ಮತ್ತು ಕರಿಬೇವು, ಬೆಳ್ಳುಳ್ಳಿನ ಸ್ವಲ್ಪ ಜಜ್ಜಿದ್ದೀನಿ, ಜಜ್ಜಿಬಿಟ್ಟು ಹಾಕಿದ್ದೀನಿ ಒಂದು ಗಡ್ಡೆಯಷ್ಟು. ಬೆಳ್ಳುಳ್ಳಿ ಹಾಕಿದಷ್ಟು ತುಂಬ ಒಳ್ಳೆಯದು. ಹಾಗೆ ಸಬ್ಬಸಿಗೆ ಸೊಪ್ಪು ಬಾಣಂತಿಯರಿಗೆ, ಹಾಲು ಉಣಿಸೋ ತಾಯಂದಿರಿಗೆ ತುಂಬಾ ಉಪಯೋಗ ಆಗುತ್ತೆ, ಇದು ತುಂಬ ಎಲ್ಪ್ ಆಗುತ್ತೆ. ಖಂಡಿತ ಯಾರೆಲ್ಲ ಬಾಣಂತಿಯರಿದ್ದೀರಾ ಈ ರೆಸಿಪಿನ ನೀವು ಡೈಲಿ ತಿಂದರೂ ಪರವಾಗಿಲ್ಲ. ಹಾಗೆ ಇದು ಸ್ವಲ್ಪ ಈಟ್ ಅಂತ ಹೇಳ್ತಾರೆ, ಸ್ವಲ್ಪ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋರೆಲ್ಲ ಅವಾಯ್ಡ್ ಮಾಡೋದು ಉತ್ತಮ ಅಂತ ಅನಿಸುತ್ತೆ. ಇದಾದಮೇಲೆ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಫ್ರೈ ಆದ ನಂತರ ಈರುಳ್ಳಿನೂ ಕೂಡ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಫ್ರೆಂಡ್ಸ್, ಇನ್ನೊಂದು ಹೇಳಬೇಕು ಅಂತ ಹೇಳಿದರೆ, ನಾನು ಆಗಲೇ ಹೇಳ್ದಾಗೆ ಯಾರಾದರೂ ಪ್ರೆಗ್ನೆನ್ಸಿಗೆ ಟ್ರೈ ಮಾಡೋರು ಇದು ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಯಾರಿಗೆಲ್ಲ ಇದ್ರ ಬಗ್ಗೆ ಹೆಚ್ಚಿನ ಒಂದು ವಿಷಯ ಗೊತ್ತಿದ್ದರೆ ತಿಳಿಸಿ ನನಗೆ, ನಾನು ಕೂಡ ತಿಳ್ಕೊಂಡಂಗೆ ಆಗುತ್ತೆ. ನನಗೆ ಎಷ್ಟು ಗೊತ್ತು ಅಷ್ಟನ್ನು ಶೇರ್ ಮಾಡ್ತಾಯಿದ್ದೀನಿ. ತುಂಬಾ ಆರೋಗ್ಯ ಬೆನಿಫಿಟ್ಸ್ ಇದೆ. ಈಟ್ ಬಾಡಿ ಇರೋರು ಸ್ವಲ್ಪ ಕಡಿಮೆ ತಿನ್ಬೋದು, ವಾರದಲ್ಲಿ ಒಂದೆರಡು ಸಲ ತಿಂದರೂ ಏನೂ ತೊಂದರೆ ಇಲ್ಲ. ಇವಾಗ ನಾನು ಅರಿಶಿಣ ಉಪ್ಪು ಹಾಕ್ತಾಯಿದ್ದೀನಿ. ಈರುಳ್ಳಿ ಚೆನ್ನಾಗಿ ಬ್ರೌನಿಷ್ ಕಲರ್ ಬರೋವರೆಗೂ ಫ್ರೈ ಮಾಡಿ ಆನಂತರ ಅರಿಶಿಣ ಉಪ್ಪು ಹಾಕ್ತಾಯಿದ್ದೀನಿ. ನೋಡಿ, ಕೆಲವೊಂದು ಸಲ ಎಷ್ಟೇ ಪರ್ಫೆಕ್ಟ್ ಇದ್ದೀವಿ ಅಂದರೂ ಕೂಡ ಕೆಲವೊಂದು ಸಲ ಮಿಸ್ ಆಗ್ತಾ ಇರುತ್ತೆ ಅಡುಗೆ ಮಾಡುವಾಗ. ನಾನು ತಿಳಿಸ್ತೀನಿ ಏನಂತ ಅದು. ಇವಾಗ ಅರಿಶಿಣ ಉಪ್ಪು ಹಾಕಿ ಸ್ವಲ್ಪ ಫ್ರೈ ಆದಮೇಲೆ ಚೆನ್ನಾಗಿ ತೊಳೆದು ಕಟ್ ಮಾಡಿರೋ ಒಂದು ಕಟ್ಟಷ್ಟು ಸಬ್ಬಸಿಗೆ ಸೊಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ಅದ್ರ ಮೇಲ್ಗಡೆ ಒಂದು 2 ಗಂಟೆ ನೆನೆ ಇಟ್ಟಿರೋ ಹೆಸರುಬೇಳೆ, ಸೊ ಇಷ್ಟನ್ನು ಹಾಕ್ತಾಯಿದ್ದೀನಿ. ಇದಿಷ್ಟನ್ನು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ. ಒಂದು ಅರ್ಧ ಹೋಳಕ್ಕಿಂತ ಕಡಿಮೆ ನಿಂಬೆ ರಸ ಹಾಕ್ತಾಯಿದ್ದೀನಿ. ನಿಮಗೆ ಬೇಕಿದ್ದರೆ ಹುಣಸೆ ರಸನೂ ಹಾಕ್ಕೊಳ್ಬೋದು, ಬೇಡ ಅಂತಂದರೆ ಸ್ಕಿಪ್ ಮಾಡ್ಬೋದು. ಎರಡೂ ಬೇಡ ಅಂತ ಹೇಳಿದರೆ ಸ್ಕಿಪ್ ಮಾಡಿ. ಒಂದು ಸ್ವಲ್ಪ ಹುಣಸೆ ರಸ ಹಿಂಡಿದ್ರೆ ತುಂಬ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ, ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ನೀವೆಲ್ಲ ಕೇಳ್ಬೋದು, ಹೌದು ಖಾರನೇ ಹಾಕಿಲ್ವಲ್ಲ ಅಂತ. ಹೌದು, ಹಸ್ಬೆಂಡ್ ಜೊತೆ ಮಾತಾಡ್ತಾ ಮಾತಾಡ್ತಾ ಆ ಖಾರ ಹಾಕೋದು, ಹಸಿ ಮೆಣಸಿನ್ಕಾಯಿ ಪೇಸ್ಟ್ ಹಾಕೋದನ್ನು ಮರ್ತುಬಿಟ್ಟೆ. ಇವಾಗ ಹಾಕ್ತಾಯಿದ್ದೀನಿ. ಸ್ವಲ್ಪ ಮಧ್ಯದಲ್ಲಿ ಪ್ಲೇಸ್ ಮಾಡಿಬಿಟ್ಟು ಒಂದು ಸ್ಪೂನಷ್ಟು ಹಸಿಮೆಣಸಿನ್ಕಾಯಿ ಪೇಸ್ಟು. ಈ ರೆಸಿಪಿನ ನಾನು ಶೇರ್ ಮಾಡಿದ್ದೀನಿ, ಒಂದು ತಿಂಗಳವರೆಗೂ ಕೆಡಲ್ಲ. ಹಸಿಮೆಣಸಿನ್ಕಾಯಿ, ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು ಹಾಕಿ ನಾನು ಮಿಕ್ಸಿಗೆ ಹಾಕಿಬಿಟ್ಟು ಒಂದು ಡಬ್ಬಿನಲ್ಲಿ ಹಾಕಿ ಇಟ್ಟಿರ್ತೀನಿ ಫ್ರಿಜ್ಜಲ್ಲಿ, ಒಂದು ತಿಂಗಳವರೆಗೂ ಬರುತ್ತೆ ಇದು. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಕೆಲವೊಬ್ಬರು ಮೇಲ್ಗಡೆನೇ ಹಾಕ್ತಾ ಇರ್ತಾರೆ, ಬಟ್ ನಾನು ಯಾವಾಗಲೂ ಎಣ್ಣೆಯಲ್ಲಿ ಹಾಕ್ತಾಯಿದ್ದೆ ಅಲ್ವಾ, ಹಾಗಾಗಿ ನನಗೆ ಸ್ವಲ್ಪ ಏನೋ ಮಿಸ್ ಮಾಡಿದೆ ಅಂತ ಆಮೇಲೆ ಅನ್ನಿಸ್ತು ಅಷ್ಟೇ. ನಿಮಗೆ ಯಾವ ರೀತಿ ಬೇಕೋ ಆ ರೀತಿ ಮಾಡ್ಕೊಳ್ಬೋದು. ಒಬ್ರೊಬ್ರ ಮನೆಯಲ್ಲಿ ಒಂದೊಂದು ರೀತಿ ಇರುತ್ತೆ ಅಲ್ವಾ ಅಡುಗೆ ಮಾಡುವ ವಿಧಾನ. ಸೊ ಹಾಗಾಗಿ ನಮ್ಮ ಮನೆಯಲ್ಲಿ ಯಾವ ರೀತಿ ನಾನು ಮಾಡ್ತೀನಿ ಅದನ್ನು ಶೇರ್ ಮಾಡ್ತೀನಿ. ಹಾಗಂತ ನಾನೇನು ಪರಿಣಿತಳು ಅಂತ ಏನೂ ಇಲ್ಲ, ಎಷ್ಟು ಬರುತ್ತೋ ಅಷ್ಟು ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಇನ್ನು ನನ್ನ ಓಲ್ಡ್ ವಿಡಿಯೋಸ್ ನೋಡಿದರೆ ಬರೀ ರೆಸಿಪಿಗಳನ್ನೇ ನಾನು ಮಾಡಿದ್ದೀನಿ. ಒಂದು 5 ನಿಮಿಷ ಮುಚ್ಚಳ ಮುಚ್ಚಿಬಿಟ್ಟು ಬೇಯಿಸಿದರೆ ಸಾಕು, ಕಂಪ್ಲೀಟಾಗಿ ಸಬ್ಬಸಿಗೆ ಹೆಸರುಬೇಳೆ ಸಬ್ಬಸಿಗೆ ಸೊಪ್ಪು ಪಲ್ಯ ರೆಡಿಯಾಗುತ್ತೆ. ರೊಟ್ಟಿ ಜೊತೆಗೆ, ಖಡಕ್ ರೊಟ್ಟಿ ಜೊತೆಗೆ, ಚಪಾತಿ ಜೊತೆಗೆ ಒಳ್ಳೆ ಕಾಂಬಿನೇಷನ್ ಇದು. ಸೊ ಮುದ್ದೆ ಜೊತೆಗೂ ಕೂಡ ಸೂಪರ್ ಇರುತ್ತೆ.
ಫ್ರೆಂಡ್ಸ್, ನಾನು ಇವಾಗ ನೆಕ್ಸ್ಟ್ ಡೇ ಸಿಗ್ತಾ ಇದ್ದೀನಿ. ನಿನ್ನೆ ವಿಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ನೆಕ್ಸ್ಟ್ ಡೇ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂ ಮಾಡಿದ್ದೀನಿ, ಬಟ್ ಎಂಡ್ ಮಾಡೋಕ್ಕೆ ಮನಸ್ಸಿಲ್ಲ. ಇನ್ನೊಂದು ಕೆಲವೊಂದು ವಿಚಾರಗಳು, ನಿನ್ನೆ ದಿನ ಟಿವಿಯಲ್ಲಿ ಟೆಲಿಕಾಸ್ಟ್ ಆಯಿತು ವಿಡಿಯೋ, ನೋಡಿದ್ರಿ, ತುಂಬ ಜನ ನೋಡಿ ತುಂಬ ಇಷ್ಟಪಟ್ಟಿದ್ದೀರಾ. ಕೆಲವೊಬ್ಬರು ಡ್ಯಾನ್ಸ್ ಚೆನ್ನಾಗಿ ಮಾಡಿಲ್ಲ ಅಂತಲೂ ಕೂಡ ಹೇಳಿದ್ರಿ. ಹೌದು, ನಾನು ಮುಂಚೆ ಹೇಳಿದ್ದೀನಿ, ನಾನು ಡ್ಯಾನ್ಸ್ ಎಲ್ಲೂ ಮಾಡಿಲ್ಲ, ಮಾಡೋಕ್ಕೆ ಇಂಟ್ರೆಸ್ಟು ಇಲ್ಲ. ಸೊ ಅಲ್ಲಿ ಮಾಡಲೇಬೇಕಾದ ಒಂದು ಸಿಚುವೇಶನ್ ಬಂತು, ಹೆಂಗೆ ಬೇಕೋ ಹಂಗೆ ಮಾಡಿದ್ದೆ. ಸೊ ಇನ್ನೊಂದು ಹೇಳಬೇಕು ಅಂತ ಹೇಳಿದ್ರೆ, ತುಂಬ ಜನ ಒಂದು ರೀತಿ ಬೈದಿದ್ದೀರಾ ಅಂತಲೂ ಹೇಳ್ಬೋದು. ಯಾಕಂತ ಹೇಳಿದ್ರೆ, ಈ ನೀವು ಇಷ್ಟೆಲ್ಲ ಮಾಡಲಿಕ್ಕೆ ಮೇನ್ ಕಾರಣ ನಿಮ್ಮ ಹಸ್ಬೆಂಡ್. ಅವ್ರಿಗೆ ಒಂದು ಥ್ಯಾಂಕ್ಸ್ ಕೂಡ ಹೇಳಿಲ್ಲ ನೀವು, ಅಲ್ಲೆಲ್ಲೂ ಕೂಡ ಒಂದು ಥ್ಯಾಂಕ್ಸ್ ಹೇಳ್ಬೋದಾಗಿತ್ತಲ್ವಾ ಅಂತ. ನಿಜವಾಗ್ಲೂ ಥ್ಯಾಂಕ್ಸ್ ಹೇಳಿದ್ದೀನಿ, ಮತ್ತೆ ಎಮೋಷ್ನಲ್ ಆಗೋಕ್ಕೆ ಇಷ್ಟ ಇಲ್ಲ. ನಿನ್ನೆ ದಿನ ನಾನು
ಸೊ ಅದೇ ಎಪಿಸೋಡ್ ನೋಡಬೇಕಾದ್ರೂ ಕೂಡ ತುಂಬಾ ಅತ್ತಿದ್ದೀನಿ. ಆ ಎಮೋಷ್ನಲ್ ಒಳಗೆ ನಾನು ಸೂಪರ್ ಸ್ಟಾರ್ ಯಾರಂತ ಕೇಳಿದಾಗ ನನ್ನ ಹಸ್ಬೆಂಡ್ನ ಸೇರಿಸಿನೇ ನಾನು ಹೇಳಿದ್ದು. ಬಟ್ ಹೇಗಾಯಿತು ಅಂತ ಹೇಳಿದರೆ, ಅದು ಅಪ್ಪ ಅಮ್ಮನ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ಮೇಡಮ್ ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ರು ಮಾತು. ಸೊ ಹಾಗಾಗಿ ನಾನು ಹಸ್ಬೆಂಡ್ ಬಗ್ಗೆ ಕಂಪ್ಲೀಟ್ ಮಾಡೋಕ್ಕಾಗಲಿಲ್ಲ ಮಾತಾಡಿ. ಇನ್ನು ಎಂಡ್ಗೆ ನಮ್ಮ ಒಂದು ಇದು ಕೇಳ್ತಾರೆ, ಅನಿಸಿಕೆನ ಕೇಳ್ತಾರೆ, ಹೇಗನ್ನಿಸ್ತು ನಿಮಗೆ ಶೋಗೆ ಬಂದು ಖುಷಿ ಆಯಿತಾ ಅಂತ ಕೇಳಿದಾಗ ನಾನು ಮೇನ್ ನಾನಿಲ್ಲಿ ಬರೋಕ್ಕೆ ನನ್ನ ಗಂಡನೇ ಕಾರಣ. ಅವರಿಲ್ಲದೆ ನಾನು ಯಾವುದೂ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ನನ್ನ ಪ್ರತಿಯೊಂದು ಹೆಜ್ಜೆನಲ್ಲೂ ನನ್ನ ಗಂಡ ಇರ್ತಾರೆ, ಅವ್ರ ಸಪೋರ್ಟ್ ಇಲ್ಲದೇ ನಾನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ. ಸೊ ಅದು ಏನೋ ಗೊತ್ತಿಲ್ಲ, ಕಟ್ ಮಾಡಿಬಿಟ್ಟಿದ್ದಾರೆ. ನನಗಂತೂ ತುಂಬ ಬೇಜಾರು, ನಿಜವಾಗ್ಲೂ ಇವಾಗಲೂ ಕೂಡ ಎಮೋಷ್ನಲ್ ಆಗ್ತೀನಿ. ಹಸ್ಬೆಂಡ್ ಬೈತಿರ್ತಾರೆ, ಯಾಕೆ ತಲೆ ಕೆಡ್ಸ್ಕೋತಿ, ಹೇಳಿದ್ರಷ್ಟೇನ ಸಪೋರ್ಟ್. ಹಸ್ಬೆಂಡ್ ಮಾತ್ರ ಸಿಕ್ಕಾಪಟ್ಟೆ ಬೈದರು, ನೀನು ನನ್ನ ಬಗ್ಗೆ ಅಲ್ಲಿ ಥ್ಯಾಂಕ್ಸ್ ಹೇಳಿದ್ರೆ ಮಾತ್ರ ಸಪೋರ್ಟ್ ಮಾಡ್ದಂಗೆ, ಇಲ್ಲಾಂದ್ರೆ ಇಲ್ಲ, ಹಂಗೆ ಹಿಂಗೆ ಬೈದರು. ನಿಜವಾಗ್ಲೂ ನಾನು ಬ್ಲೆಸ್ಡ್ ಅಂತಲೇ ಹೇಳ್ಬೋದು. 100ಕ್ಕೊಬ್ರಲ್ಲ, 1000ಕ್ಕೊಬ್ರು ನನ್ನ ಗಂಡ. ಸೊ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾರೆ, ಒಳ್ಳೇದು ಯಾವುದು ಕೆಟ್ಟದ್ದು ಯಾವುದು ಯೋಚನೆ ಮಾಡಿ ಮಾಡು ಅಂತ ಹೇಳ್ತಾರೆ. ಸೊ ನಿಜವಾಗ್ಲೂ ಖುಷಿ ಆಗುತ್ತೆ. ನೀವೆಲ್ಲ ನನಗೆ ಹೇಳಿದ್ದಕ್ಕೆ ಅಂತ ಇಲ್ಲ, ಸೊ ಈ ಮೂಲಕನೂ ನಾನು ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ. ನಾನು ಅವರು ಹೇಳ್ತಾರೆ, ಹೆಜ್ಜೆಜ್ಜೆಗೂ ನೀನು ಥ್ಯಾಂಕ್ಸ್ ಅದೆಲ್ಲ ಹೇಳೋಕ್ಕೆ ನನ್ನ ಕರ್ತವ್ಯ, ಅದು ನಾನು ಮಾಡ್ತೀನಿ, ಅದೆಲ್ಲ ತಲೆಯಲ್ಲಿ ಇಟ್ಕೋಬೇಡ, ನೀನು ಅಲ್ಲಿ ಹೋಗಿ ಬಂದಿದ್ದು ಖುಷಿ ಅಂತಲೇ ಹೇಳ್ತಾರೆ. ಸೊ ಹಾಗಾಗಿ ನಿಮಗೂ ಕೂಡ ಕ್ಲಾರಿಟಿ ಕೊಡಬೇಕಾಗಿತ್ತು. ನನ್ನ ಗಂಡ ನಿಜವಾಗ್ಲೂ ಬೇಜಾರಾಗಿಲ್ಲ, ನನ್ನ ಒಂದು ನನಗೆ ಥ್ಯಾಂಕ್ಸ್ ಹೇಳಿ ಅಂತಾಗಲಿ ಅಥವಾ ನನ್ನ ಬಗ್ಗೆ ಅಲ್ಲಿ ಹೆಸರು ತೊಗೊಂಡಿಲ್ಲ ಅಂತ ಹೇಳಿ ಒಂದು ಯಾವುದೇ ಒಂದು ಕಾರಣಕ್ಕೂ ಅವ್ರು ಬೇಜಾರಾಗಿಲ್ಲ. ಸೊ ನೀವು ಕೂಡ ಯಾರೂ ಬೇಜಾರಾಗಬೇಡಿ. ಆದರೂ ಒಂದು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ನಿಮ್ಮೆಲ್ಲರಿಗೋಸ್ಕರ ಅವ್ರಿಗೆ ಥ್ಯಾಂಕ್ಸ್ ಹೇಳ್ತೀನಿ. ಸೊ ಅವರಿಲ್ಲದೆ ನಾನು ಏನೂ ಮಾಡೋಕ್ಕೆ ಸಾಧ್ಯ ಇಲ್ಲ. ಅವರು ಒಂದು ಪ್ರತಿ ಹೆಜ್ಜೆನಲ್ಲೂ ನಾನಿರ್ತೀನಿ, ನನ್ನ ಒಂದು ಪ್ರತಿ ಹೆಜ್ಜೆನಲ್ಲೂ ಅವ್ರು ಇರ್ತಾರೆ. ಸೊ ಹೀಗೆ ನಿಮ್ಮ ಪ್ರೀತಿ ಪ್ರೋತ್ಸಾಹ ಇದ್ದರೆ ಸಾಕು ನಮಗೆ, ನಾವು ಏನಾದರೂ ಮಾಡೋಕ್ಕೆ ಸಾಧ್ಯ. ತುಂಬ ಜನ ಖುಷಿ ಪಟ್ಟಿದ್ದೀರ, ತುಂಬ ಜನ ಕಾಲ್ ಮಾಡಿ ವಿಶ್ ಮಾಡಿದ್ರಿ. ನಮ್ಮ ಊರಿನ ಹುಡುಗಿ ಅಲ್ಲಿವರೆಗೂ ಹೋಗಿ ಬಂದಿದ್ದು ದೊಡ್ಡ ಖುಷಿ ನಮ್ಗೆ ಅಂತ ಹೇಳಿ ಒಂದು ಮೆಸೇಜ್ ಕಾಲ್ ಎಲ್ಲ ಮಾಡಿದ್ರಿ. ಸಾರ್ಥಕ ಅನ್ನಿಸ್ತು ನನಗೆ. ಕೆಲವೊಬ್ಬರಿಗೆ ಇದು ದೊಡ್ಡ ಶೋ ಅನಿಸಿರ್ಲಿಕ್ಕಿಲ್ಲ, ಬಟ್ ನಮ್ಮಂಥ ಪುಟ್ಟ ಪುಟ್ಟ ಯೂಟ್ಯೂಬರ್ಸ್ ಆಗಿರಲಿ ಅಥವಾ ಏನೋ ಒಂದು ಮಾಡೋಕೆ ಹೊರಟಿರೋರ್ಗಾಗಿರಲಿ, ಇದೊಂದು ದೊಡ್ಡ ವೇದಿಕೆನೇ. ನನಗಂತೂ ತುಂಬ ಖುಷಿ ಇದೆ. ನೆಗೆಟಿವ್ ಜನಗಳ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ, ನಾನು ಆದಷ್ಟು ಪಾಸಿಟಿವ್ ಆಗಿ ಥಿಂಕ್ ಮಾಡ್ತೀನಿ. ಬಟ್ ಸುಮಾರು ದಿನಗಳಿಂದ ನೋವು ಏನಿತ್ತು ಅದು ಸ್ವಲ್ಪ ಅಲ್ಲಿ ಹೇಳ್ಕೊಬೇಕನ್ನಿಸ್ತು, ಹೇಳ್ಕೊಂಡೆ. ಅದರಲ್ಲೂ ಸ್ವಲ್ಪ ಕಣ್ಣೀರಂತೂ ಹೆಣ್ಮಕ್ಳಿಗೆ ತಡೆಯುತ್ತಾ, ಕಣ್ಣೀರು ಬಂದೇ ಬರುತ್ತೆ ಅಲ್ವಾ, ಹಾಗಾಗಿ ಕಣ್ಣೀರು ಕೂಡ ಹಾಕಿದೆ ಅಷ್ಟೇ. ಏನು ಶೋನು ಮುಗೀತು. ನೋಡಲೇ, ಬರೀ ನೀನು ಒಬ್ಬಳೇ ಹೆಸರು ತೊಗೊಳ್ತೀಯಾ, ನೀನು ಒಬ್ಬಳೇ ಪಬ್ಲಿಸಿಟಿ ಆಗಬೇಕಂತ ಆಸೆನಾ, ನಿನ್ನ ಗಂಡನ್ನ ಪಬ್ಲಿಸಿಟಿ ಮಾಡೋಕ್ಕೆ ಇಷ್ಟ ಇಲ್ವಾ, ಅವ್ರ ಹೆಸರು ತೊಗೊಂಡಿಲ್ಲ, ಅವ್ರಿಗೆ ಥ್ಯಾಂಕ್ಸ್ ಹೇಳಿಲ್ಲ ಅಂತ ಅದನ್ನು ಕೂಡ ಕಮೆಂಟ್ಸ್ ಮೆಸೇಜ್ ಎಲ್ಲ ಬಂದಿದೆ. ಸೊ ಅದೆಲ್ಲ ತಲೆ ಕೆಡ್ಸ್ಕೊಳ್ಳಲ್ಲ. ನನ್ನ ಗಂಡನೇ ತಲೆ ಕೆಡ್ಸ್ಕೊಂಡಿಲ್ಲ ಅಂದಮೇಲೆ ನಾನು ತಲೆ ಕೆಡ್ಸ್ಕೊಳ್ಳಲ್ಲ.
ಅವ್ರ ಕರ್ತವ್ಯ ಅದು, ಅವ್ರು ಮಾಡಿದ್ದಾರೆ ಅಷ್ಟೇ. ಹಸ್ಬೆಂಡ್ ಒಂದು ಗಂಡನಾಗಿ ಏನು ಹೆಂಡ್ತಿಗೆ ಸಪೋರ್ಟ್ ಮಾಡಬೇಕು, ಏನು ಒಂದು ಕರ್ತವ್ಯನ ನಿಭಾಯಿಸಬೇಕು ಅವ್ರು ಮಾಡಿದ್ದಾರೆ ಅಲ್ವಾ. ಸೊ ಹಾಗಾಗಿ ಯಾವುದೇ ರೀತಿ ಅಲ್ಲಿ ಶಾಲಿನಿ ಮ್ಯಾಮ್ ಕೂಡ ಒಂದು ಮಾತು ಹೇಳಿದರು, ನಿಮ್ಮೆಲ್ಲರಿಗೂ ನೋಡಿರ್ಬೋದು. ಇನ್ನೊಂದು ಸಲ ನೀವು ಬೇಕಿದ್ರೆ ಆ ಶೋ ನೋಡಿ ನಂದು ಎಪಿಸೋಡು. ಯಾರಿಂದನೂ ಕೂಡ ಏನೂ ಬಯಸಕ್ಕೆ ಹೋಗಬಾರ್ದು, ಅದು ಒಲಿಯೋದಿದ್ರೆ ತಾನಾಗೆ ಬರುತ್ತೆ ಅಂತ ಹೇಳ್ಬಿಟ್ಟು. ಹಾಗೆ ನನ್ನ ಗಂಡನೂ ಸಹ ಈ ಮಾತು 2-3 ವರ್ಷ ಹಿಂದೆನೇ ಹೇಳಿದರು, ನಾವು ಮಾಡೋ ಕರ್ತವ್ಯ ನಾವು ಮಾಡಬೇಕು, ಯಾರಿಂದನೂ ಏನು ಬಯಸಬಾರ್ದು, ನಾವು ಮಾಡಿದ್ದು ನಮಗೆ ಪ್ರತಿಕಾರವಾಗಿ ಸಿಗಬೇಕು ಅಂತ ಬಯಸಬಾರ್ದು ಅಂತ ಹೇಳ್ಬಿಟ್ಟು ಅಂಥ ಮನೋಗುಣ ಇರುವಂಥ ನನ್ನ ಗಂಡ. ಸೊ ಅವರು ಬರೀ ಪ್ರಾಕ್ಟಿಕಲ್ ಆಗೆಲ್ಲ ಅದನ್ನು ಅಳವಡಿಸ್ಕೊತಾರೆ. ಅವರು ಯಾವುದೇ ಒಂದು ಮಾತಾದರೂ ಕೂಡ ಬರೀ ಮಾತಿಂದ ಹೇಳೋದಲ್ಲ, ಮನಸಾರೆ ಅದು ಸ್ವೀಕರಿಸ್ತಾರೆ. ಸೊ ಹಾಗಾಗಿ ಕ್ಲಾರಿಟಿ ಕೊಡಬೇಕಾಗಿತ್ತು. ಸೊ ಯಾವುದೇ ರೀತಿ ಪಬ್ಲಿಸಿಟಿಗೋಸ್ಕರ ಆಗಲಿ ಅಥವಾ ಹೆಸರಿಗೋಸ್ಕರ ಆಗಲಿ ನನಗೆ ಸಪೋರ್ಟ್ ಮಾಡಲ್ಲ. ಅವ್ರು ಏನು ಮಾಡೋದು ಕರ್ತವ್ಯ ಅಂತ ಮಾಡ್ತಾರೆ. ಸೊ ಅಷ್ಟೇ. ಈ ವಿಡಿಯೋ ಎಂಡ್ ಮಾಡ್ತೀನಿ, ಯಾಕಂದರೆ ತುಂಬ ಲೆಂದಿ ಆಗೋದು ಬೇಡ. ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಎಲ್ಲರೂ ಖುಷಿಯಾಗಿರಿ. Thank for the watching. Time ಇವಾಗ 10 ಗಂಟೆ. ಎಲ್ಲರಿಗೂ ಶುಭರಾತ್ರಿ. Thank you so much. Thank for the watching.